ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಸ್ವಾತಂತ್ರ್ಯೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ಕುವೆಂಪು ಅವರ ಪಾಂಚಜನ್ಯ ಎನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಂಡಂತಹ ಒಂದು ಕವನವನ್ನು ತಮ್ಮ ಮುಂದೆ ಹೇಳಲು ಇಚ್ಛೆ ಪಡ್ತೀನಿ. ಈ ಕವನವನ್ನು ರಾಷ್ಟ್ರಕವಿ ಕುವೆಂಪು ಅವರು ಜತೀಂದ್ರನಾಥ್ ಅವರ ಒಬ್ಬ ಸ್ವತಂತ್ರ ಹೋರಾಟಗಾರ ಬ್ರಿಟಿಷರ ಸೆರೆಮನೆಯಲ್ಲಿ ಸಾವನ್ನಪ್ತಾರೆ. ಆ ಒಂದು ಸಾವನ್ನಪ್ಪಿದ್ದ ಒಂದು ಸಂದರ್ಭದೊಳಗೆ ರಾಷ್ಟ್ರಕವಿ ಕುವೆಂಪು ಅವರು ದೇಶದ ಯುವಕರನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಸ್ಫೂರ್ತಿಯನ್ನು ತುಂಬುವುದಕ್ಕಾಗಿ ಒಂದು ಕವನವನ್ನು ಬರೆದಾರ. ಆ ಕವನ ಈಗ ತಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯೇ ಕುಗ್ಗದೆಯೇ ಹಿಗ್ಗಿ ನಡೆ ಮುಂದೆ, ಬೆಚ್ಚಿ ಬಿಡು ನಿಚ್ಚೆ ನೆಡು ಕೆಚ್ಚದೆಯ ಗುಡಿಗಳಲ್ಲಿ, ಶರಿಯ ಹರಿ ಹರಿಯ ನರಿ ಹುಟ್ಟಳಿಸು ಹುಡಿಯಲಿ, ನಾನಳಿವೆ ನೀನಳಿವೆ ನಮ್ಮೆಲಬುಗಳ ಮೇಲೆ, ಮೂಡುವುದು ಮೂಡುವುದು ನವಭಾರತ ಲೀಲೆ ನವಭಾರತ ಲೀಲೆ, ನೊಂದದನಿ ಕಣ್ಣಪನಿ ಬರಿದು ಎಂದರಿಯದಿರು, ತೆತ್ತ ಹೆಣ ಸತ್ತ ಹೆಣ ಹೋಯ್ತೆಂದು ಮೊರೆಯೆದುರು, ಪಡೆಯುಯೊಳ ಅಡಗಿರುವ ತಳಹದಿಯ ತೆಗಳುವರೆ, ಮೆರೆಯುತ್ತಿರುವ ಅರಮನೆಯ ಸಿರಿಯೆಂದು ಹೊಗಳುವರೆ, ಎಲ್ಲ ಇದೆ ಎಲ್ಲ ಇದೆ ನಿತ್ಯ ಗಬ್ಬದಲ್ಲಿ, ಮುಂದೆಯದು ತೋರುವುದು ಬಿಡುಗಡೆಯ ಹಬ್ಬದಲ್ಲಿ, ನೆಚ್ಚುಗೆಡಬೇಡ ನಡೆಯೇ ಕೆಚ್ಚದೆಯ ಕಲಿಯೇ, ಬೆಚ್ಚಿದರೆ ಬೆದರಿದರೆ ಕಾಳಗದು ಬಲಿಯೇ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಭರತ ಖಂಡದ ಹಿತವೇ ನನ್ನ ಹಿತ ಎಂದು, ಭರತ ಮಾತೆಯ ಮತವೇ ನನ್ನ ಮತ ಎಂದು, ಭಾರತ ಮಾತೆಯ ಸುತರೇ ಸೋದರರು ಎಂದು, ಭಾರತಾಂಬೆಯ ಮುಕ್ತಿ ಮುಕ್ತಿ ನನಗೆಂದು, ನುಗ್ಗು ಮುಂದಕ್ಕೆ ಧೀರ ಕಾಳಗದ ಕೊಲೆಗೆ, ನುಗ್ಗು ಮರಣಕ್ಕೆ ವೀರ ಸಗ್ಗದ ನೆಲೆಯೊಳಗೆ, ನೋಡದೋ ನೋಡಲ್ಲಿ ದರ್ಪರಥದಡಿಯಲ್ಲಿ, ಹೊರಳುತ್ತಿರುವಳು ತಾಯಿ ನೆತ್ತರಿನ ಪುಡಿಯಲ್ಲಿ, ಬಾಳನೊರೆಯಿಂದ ಹೀರಿ ನುಗ್ಗು ನಡೆ ಕಟ್ಟಹರಿ, ಒಲಿಯುವಳು ಜಯದ ಹರಿ ಜನ್ಮವೊಂದಳೆದರೆಂ ನೂರಿಹವು ಬಲಿಗೆ, ಕಾಳಗದೊಳಲೆಂ ಸಾವೆ ಸಿರಿ ಕಲಿಗೆ. ನಿಂತೇನು ನೋಡುತ್ತಿಹೆ ಹದಗುವರೆ ಇಲ್ಲಿ, ಮಸಣವಾಗಲಿ ಎದೆಯು ರಣರಂಗದಲ್ಲಿ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯ ಕುಗ್ಗದೆಯ ಹಿಗ್ಗಿ ನಡೆ ಮುಂದೆ, ನೆತ್ತರನು ನೋಡುವೆಯ ಸತ್ತವರ ನೋಡುವೆಯ, ಕಂಕಾಲಗಳ ಗೂಡೆ ಮರಳುಗಳ ನೆಲೆಬೀಡೆ, ಕಾಳಿಯೊಳ ಕೊಳವೇನು ರಕ್ಕಸರ ಬಲಿಗೆ, ಸಮರ ರಂಗದ ನಡುವೆ ಬೆದರಿಕೆಯ ಕಲಿಗೆ, ಹಾ ನೋವು ಹಾ ನೋವು ಎಂದೆಲ್ಲ ಕೂಗುವರು, ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯ ಕುಗ್ಗದೆಯ ಹಿಗ್ಗಿ ನಡೆ ಮುಂದೆ. ಹಾ ನೋವು ಹಾ ನೋವು ಎಂದೆಲ್ಲ ಕೂಗುವರೆ, ಹಾ ನೀರು ಹಾ ನೀರು ಎಂದ ಸೋನೀಗುವರೆ. ಕೂಗಿದದ ಗರಗದರು ಬೇನೆಯನಿ ಮರುಗದಿರು, ಕಂಬನಿಯ ಕರೆಯದಿರು ಗುರಿಯ ಮೆರೆಯದಿರು, ಕಲಿಯೇ ಹಿಂಜರಿಯದಿರು ತಾಯಿಯ ತೊರೆಯದಿರು. ಎಲುಬುಗಳ ತೊಲೆಗಳಲ್ಲಿ ಮಾಂಸದ ಮಣ್ಣಿನಲ್ಲಿ ನೆತ್ತರಿನ ನೀರಿನಲ್ಲಿ ಬೇನೆ ಬಿಸು ಸುಯ್ಯಲಿ ಬಿಡುಗಡೆಯ ಸಿಡಿಗುಡಿಯ ಮಸಣದಲ್ಲಿ ಕಟ್ಟು. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯ ಕುಗ್ಗದೆಯ ಹಿಗ್ಗಿ ನಡೆ ಮುಂದೆ. ಪಾವನದ ತಾಯ್ನುಡಿಯು ಬಲ್ಮಲೆಯಲ್ಲಿ ಮುಟ್ಟು, ಆತ್ಮವಚ್ಯುತವೆಂದು ಜನ್ಮಗಳ ಬಹವೆಂದು ಮೃತ್ಯುನಶ್ವರವೆಂದು ಭಾರತಿಗೆ ಜೈ ಎಂದು. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯ ಕುಗ್ಗದೆಯೇ ಹಿಗ್ಗಿ ನಡೆ ಮುಂದೆ. ನಮಸ್ಕಾರ. ಇಂತಹ ಒಂದು ಕುವೆಂಪು ಅವರು ಯುವಕರನ್ನು ಸ್ವಾತಂತ್ರ್ಯ ಹೋರಾಟದೊಳಗೆ ಧುಮುಕುವಂತೆ ಸ್ಫೂರ್ತಿಯನ್ನು ತುಂಬಿದಂತಹ ರಾಷ್ಟ್ರಕವಿ ಕುವೆಂಪು ಅವರಿಗೆ ದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿ ಧನ್ಯವಾದಗಳು. ಜೈ ಭಾರತ್ ಮಾತೆ.